Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ. ಇವತ್ತು ಭಾರತೀಯ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಅಥವಾ ಭಾರತದಲ್ಲಿ ಒಂದು ಹಬ್ಬದ ವಾತಾವರಣ. ಕಾರಣ 78ನೇ ಒಂದು ಸ್ವಾತಂತ್ರ್ಯೋತ್ಸವವನ್ನು ಇಡೀ ರಾಷ್ಟ್ರದಲ್ಲಿ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಈ 78ನೇ ಸ್ವಾತಂತ್ರ್ಯೋತ್ಸವದ ದಿನದ ಒಂದು ಅಂಗವಾಗಿ ಸಮಸ್ತ ನಾಡಿನ ಜನತೆಗೆ, ಸಮಸ್ತ ದೇಶದ ಜನತೆಗೆ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು, ನನ್ನ ಹೃದಯಪೂರ್ವಕವಾದಂಥ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಈ 78ನೇ ಸ್ವಾತಂತ್ರ್ಯೋತ್ಸವದ ಒಂದು ಸಂದರ್ಭದಲ್ಲಿ ನನ್ನನ್ನು ಇವತ್ತು ಬರಮಾಡಿಕೊಂಡು ನಮ್ಮ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಮುಳಬಾಗಿಲು ಘಟಕದವ್ರು ನನ್ನ ಇವತ್ತು ಬರಮಾಡಿಕೊಂಡು ಇವತ್ತು ಒಂದು ಒಳ್ಳೆಯ ಒಂದು ವಿಷಯವನ್ನು ಮಾತಾಡಲಿಕ್ಕೆ ನನಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆ ವಿಷಯ ಏನಂತ ಹೇಳಿದ್ರೆ, ಇವತ್ತು ದೇಶದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಯುವಕರ ಪಾತ್ರ ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ವಿಷಯವನ್ನು, ಒಳ್ಳೆಯ ಒಂದು ವಿಷಯವನ್ನು ಕೊಟ್ಟಿದ್ದಾರೆ. ಆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಮ್ಮ ಮುಳಬಾಗಿಲು ಘಟಕದ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರ ಸಂಘರಿಗೆ ಮೊಟ್ಟ ಮೊದಲಾಗಿ ನಾನು ಹೃದಯಪೂರ್ವಕ ನಮನಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೇಶದ ಪ್ರಗತಿಯಲ್ಲಿ ಯುವಕರ ಪಾತ್ರದ ಬಗ್ಗೆ ಮಾತಾಡುವಂತೆ ತಿಳಿಸಿದ್ದಾರೆ. ಭಾಳ ಪ್ರಮುಖವಾದಂಥ ಒಂದು ವಿಚಾರವನ್ನು ನಮ್ಮ ಮುಳಬಾಗಿಲು ಘಟಕದವರು ಕೊಟ್ಟಿದ್ದಾರೆ. ಯುವಕರ ಪಾತ್ರ, ಈ ದೇಶದ ಅಭಿವೃದ್ಧಿಯಲ್ಲಿ ಯುವಕರ ಪಾತ್ರ ಏನು ಅಂತಕ್ಕಂಥ ಒಂದು ಬಹಳ ಸ್ವಾರಸ್ಯಕರವಾದಂಥ ವಿಚಾರವನ್ನು ನಮ್ಮ ಮುಂದಿಟ್ಟಿದ್ದಾರೆ. ಈ ವಿಚಾರಕ್ಕೆ ಬಂದರೆ, ಯುವಕರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಯುವಕರ ಬಗ್ಗೆ ಮಾತಾಡುವಾಗ ನಮಗೆ ನೆನಪಾಗ್ತಕ್ಕಂಥದ್ದು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಹೇಳಿದರು, ಎದ್ದೇಳಿ, ಎಚ್ಚರಗೊಳ್ಳಿ, ಗುರಿ ಮುಟ್ಟುವ ತನಕ ನಿಲ್ಲಬೇಡಿ. ಈ ಸಂದೇಶ ಸ್ವಾಮಿ ವಿವೇಕಾನಂದರು ಕೊಟ್ಟಿದ್ದು ಯಾರಿಗೂ ಅಲ್ಲ, ನಮ್ಮ ಯುವ ಪೀಳಿಗೆಗೆ. ಯುವಕರೇ, ಎದ್ದೇಳಿ, ಎಚ್ಚರಗೊಳ್ಳಿ, ನಿಮ್ಮ ಗುರಿ ಮುಟ್ಟುವ ತನಕ ನಿಲ್ಲಬೇಡಿ. ಅಂದರೆ ನೀವು ಒಳ್ಳೆಯ ಗುರಿಯನ್ನು ನಿಮ್ಮಲ್ಲಿಟ್ಕೊಂಡು ಆ ಗುರಿ ಮುಟ್ಟುವ ತನಕ ನಿಮ್ಮ ಪ್ರಯತ್ನವನ್ನು ನಿಲ್ಲಬೇಡಿ, ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ ಅಂತ ಹೇಳಿ ಸಂದೇಶವನ್ನು ಯುವಕರಿಗೆ ಕೊಟ್ಟರು. ಯಾಕಂತ ಹೇಳಿದ್ರೆ, ನಮ್ಮ ವಿವೇಕಾನಂದರು ಒಂದು ಮಾತನ್ನು ಹೇಳಿದರು, ಯುವಕರು ನಿಮ್ಮ ಜೀವನದಲ್ಲಿ ನಿರ್ದಿಷ್ಟವಾದಂಥ ಗುರಿಯನ್ನು ಒಂದು ನೀವು ಸಾಗಬೇಕಾಗ್ತದೆ ಮುಂದೆ. ಯಾಕಂದರೆ ಅವರು ಒಂದು ಕಡೆ ಹೇಳ್ತಾರೆ, ದುಡ್ಡಿಲ್ಲದವನು ಬಡವನಲ್ಲ, ಆದರೆ ಯಾರು ಗುರಿ ಇಲ್ಲದೆ ಜೀವನದಲ್ಲಿ ಬದುಕ್ತಾನೋ ಅವನೇ ಸಮಾಜದ ಕಟ್ಟ ಕಡೆಯ ಬಡವ ಅಂತ ಹೇಳ್ತಾರೆ. ಅಂದರೆ ಯುವಕರಿಗೆ ನಿರ್ದಿಷ್ಟವಾದಂಥ ಒಂದು ಗುರಿ ಇರಬೇಕು, ಆ ಗುರಿಯನ್ನು ಮುಂದಿಟ್ಕೊಂಡು ಸಾಗಬೇಕು ಅಂತ ಹೇಳಿ ನಮ್ಮ ಯುವಕರಿಗೆ ಸಂದೇಶವನ್ನು ಕೊಟ್ಟಂಥವರು ಸ್ವಾಮಿ ವಿವೇಕಾನಂದರು. ಅಷ್ಟೇ ಅಲ್ಲ, ಒಂದು ಈ ಆಡಳಿತವನ್ನು ನಡೆಸೋರು ಕೂಡ ಆಗಲೇ ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಈ ಯುವಕರು ಈ ದೇಶದ ಶಕ್ತಿ, ಅವರನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ರಿ. ಅವರನ್ನು ಎಲ್ಲಿವರೆಗೂ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ತಿರೋ ಆವಾಗ ಒಂದು ಸದೃಢ ರಾಷ್ಟ್ರವನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ಯುವ ಶಕ್ತಿಯನ್ನು ನಾವು ಯಾವಾಗ ಕಡೆಗಣಿಸ್ತೀವೋ ಆವತ್ತು ಆ ದೇಶಕ್ಕೆ ಗಂಡಾಂತರ ತಪ್ಪಿದ್ದಲ್ಲ ಎಂಬತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಸ್ವಾಮಿ ವಿವೇಕಾನಂದರು ಕೊಟ್ಟರು. ಇದನ್ನು ಹಿನ್ನೆಲೆಯಾಗಿ ತಗೊಳ್ತಾ ಹೋಗ್ತಾ ಇದ್ದರೆ ನಿಜವಾಗ್ಲೂ ಕೂಡ ಯುವಕರ ಪಾತ್ರ ಈ ಸಮಾಜದಲ್ಲಿ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥದ್ದು. ನಿಮ್ಮ ಸೇವೆ ಈ ಸಮಾಜಕ್ಕೆ ಬಹಳಷ್ಟು ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಇನ್ನು ಒಂದು ಬದುಕಿನ ಒಂದು ವಿಚಾರಕ್ಕೆ ಬಂದಾಗ, ಭಗವಂತ ನಮಗೆ ಬದುಕನ್ನು ಕೊಟ್ಟಿದ್ದಾನೆ. ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹಳ ಸರ್ವಶ್ರೇಷ್ಠವಾದಂಥ ಇಂಥ ಪರಮ ಪವಿತ್ರವಾದಂಥ ಜೀವನವನ್ನು ದೇವರು ದಯಪಾಲಿಸುವಾಗ ಎರಡು ಆಯ್ಕೆಗಳು ದೇವರು ನಮ್ಮ ಮುಂದಿಟ್ಟಿದ್ದಾರೆ. ಏನು ಈ ಎರಡು ಆಯ್ಕೆಗಳು ಅಂತ ಹೇಳಿದ್ರೆ, ಒಳ್ಳೆಯದು ಮತ್ತು ಕೆಟ್ಟದ್ದು. ನಮ್ಮ ಆಯ್ಕೆಗಳು, ನಾವು ಮಾಡಿದಂಥ ಆಯ್ಕೆ ನಮ್ಮ ಕೈಯಲ್ಲಿರ್ತದೆ. ಈ ಒಳ್ಳೆಯದು ಒಂದು ಕಡೆ ಜೀವನದಲ್ಲಿ ಇರ್ತವೆ, ಕೆಟ್ಟದ್ದು ಇರ್ತದೆ. ಆದರೆ ಒಳ್ಳೆಯದನ್ನು ಆಯ್ಕೆ ಮಾಡ್ಕೋಬೇಕಾ, ಕೆಟ್ಟದ್ದನ್ನು ಆಯ್ಕೆ ಮಾಡ್ಕೋಬೇಕಾ, ಅದು ನಮ್ಮ ಒಂದು ಮನಸ್ಥಿತಿಗೆ ಬಿಟ್ಟಿರ್ತಕ್ಕಂಥದ್ದು. ಈ ಆಯ್ಕೆಗಳು ಏನಿದೆಯೋ ಆ ಆಯ್ಕೆಗಳು ಯುವಕರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ನಿಮ್ಮ ಆಯ್ಕೆಗಳು ಸಕಾರಾತ್ಮಕವಾಗಿರಬೇಕು, ನಿಮ್ಮ ಆಯ್ಕೆಗಳು ಸಮಾಜಕ್ಕೆ ಒಂದು ಮಾದರಿಯಾಗಿರಬೇಕು, ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಈ ಸಮಾಜಕ್ಕೆ ಒಂದು ದಿಕ್ಸೂಚಿ ಆಗಬೇಕು. ಇವತ್ತು ಯುವಕರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಹೇಳಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ನಿಮ್ಮಿಂದ ಸಮಾಜದಲ್ಲಿ ಬಹಳಷ್ಟು ಪರಿವರ್ತನೆಗಳಾಗಬೇಕು. ಒಂದು ನೀವು ತೆಗೆದುಕೊಳ್ತಕ್ಕಂಥ ಒಂದು ನಿರ್ಧಾರಗಳಿಂದ ಸಮಾಜದಲ್ಲಿ ಬಹಳಷ್ಟು ಪರಿವರ್ತನೆಗಳ ಹಾಗೆ ಒಂದು ಒಳ್ಳೆಯ ಆರೋಗ್ಯಕರವಾದಂಥ ಒಂದು ಸಮಾಜ ಏನಾದರೂ ನಿರ್ಮಾಣ ಆಗಬೇಕಾದ್ರೆ ಅದು ನಿಮ್ಮ ಕೈಯಲ್ಲಿದೆ. ಹಾಗಾಗಿ ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಈ ಸಮಾಜಕ್ಕೆ, ಸಮಾಜದ ಅಭಿವೃದ್ಧಿಗೆ ಒಂದು ಪೂರಕವಾಗಿರಬೇಕು. ಅಂಥ ನಿರ್ಣಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಷ್ಟೇ ಅಲ್ಲ, ದೇಶಭಕ್ತಿಯನ್ನು ಮೈಗೂಡಿಸ್ಕೋಬೇಕು ನೀವು. ಯಾಕೆ ಈ ದೇಶಭಕ್ತಿಯನ್ನು ಮೈಗೂಡಿಸ್ಕೋಬೇಕು ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಭಗತ್ ಸಿಂಗ್ ನಿಮ್ಮಾಗೆ ಒಬ್ಬ ಯುವಕ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಂಥ ಒಬ್ಬ ವ್ಯಕ್ತಿ, ಅವರನ್ನು ಬ್ರಿಟಿಷರು ಗಲ್ಲಿಗೇರಿಸಲಿಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೇನು 10 ನಿಮಿಷದಲ್ಲಿ ಅವರನ್ನು ಗಲ್ಲಿಗೇರಿಸ್ತಾರೆ, ಗಳಗಳಗಳನೆ ನಗ್ತಾ ಇರ್ತಾನೆ. ಆಗ ಬ್ರಿಟಿಷ್ ಅಧಿಕಾರಿ ಕೇಳ್ತಾರೆ, ಏನಪ್ಪ ಭಗತ್ ಸಿಂಗ್, ಇನ್ನು 10 ನಿಮಿಷದಲ್ಲಿ ನಿನ್ನನ್ನು ನೇಣುಗಂಬಕ್ಕೆ ಹಚ್ತಾರೆ, ನಗ್ತಾ ಇದೆಯಲ್ಲಪ್ಪ ಅಂತ ಹೇಳಿದ್ರೆ, ಆಗ ಹೇಳ್ತಾನೆ ಭಗತ್ ಸಿಂಗ್, ನಾವು ಭಾರತೀಯರು ಹೀಗೆ, ಭಾರತೀಯರು ಹೇಗೆ ಅಂತ ಹೇಳಿದ್ರೆ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಕೊಡೋದ್ರಲ್ಲಿ ಅವರು ಯಾವತ್ತೂ ಕೂಡ ಹಿಂಜರಿಯೋದಿಲ್ಲ. ಬಹುಶಃ ದೇಶಕ್ಕೆ ಪ್ರಾಣವನ್ನು ಕೊಡುವಂಥ ಸಂದರ್ಭದಲ್ಲಿ ಭಾರತೀಯರು ತಮ್ಮ ಪ್ರಾಣವನ್ನು ಯಾವ ರೀತಿ ನಗ್ನಗ್ತ ಸಮರ್ಪಣೆ ಮಾಡ್ತಾರೆ ಅಂತಕ್ಕಂಥ ಒಂದು ಉದಾಹರಣೆಗಳು ಭಾರತದಲ್ಲಿ ಬಿಟ್ಟರೆ ನೀನು ಯಾವ ದೇಶದಲ್ಲೂ ನೋಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನೀನು ಕಣ್ ತುಂಬಿಸ್ಕೊ ಅಂತೇಳಿ ಬ್ರಿಟಿಷ್ ಅಧಿಕಾರಿಗೆ ಹೇಳ್ತಾರೆ. ಅಂದರೆ ಅವ್ರಿಗೆ ಜೀವನ ಮುಖ್ಯ ಅಲ್ಲ, ದೇಶ ಮುಖ್ಯ, ಪ್ರಾಣ ಮುಖ್ಯ ಅಲ್ಲ, ದೇಶ ಮುಖ್ಯ ಅಂತ ಬದುಕಿರ್ತಕ್ಕಂಥವ್ರು ಇವತ್ತು ಸುವರ್ಣಾಕ್ಷರಗಳಲ್ಲಿ ಇತಿಹಾಸಗಳನ್ನು ಸೇರಿರ್ತಕ್ಕಂಥ ಮಹಾನುಭಾವರು. ಅಷ್ಟೇ ಅಲ್ಲ, ಯುವಕರು ಜೀವನದಲ್ಲಿ ಮೌಲ್ಯಗಳನ್ನು ರೂಪಿಸ್ಕೋಬೇಕು. ಯಾಕೆ ಮೌಲ್ಯಗಳನ್ನು ರೂಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಒಂದು ಕಡೆ ಹಿರಿಯರು ಹೇಳ್ತಾರೆ, ಮಾನವ ಎಂಬ ಶಿಲ್ಪಿಗೆ ಮನುಷ್ಯತ್ವ ಎಂಬುದು ಮೆರುಗು, ಆ ಮನುಷ್ಯತ್ವವನ್ನು ಕಳೆದುಕೊಂಡ ಮಾನವ ಶಿಲ್ಪಿ ಜಂತುಗಳಿಗಿಂತ ಕೀಳು ಅಂತ. ಮಾನವೀಯ ಮೌಲ್ಯಗಳನ್ನು ಒಂದು ಬಾರಿ ಕಳ್ಕೊಂಡಾಗ ನಮಗೂ ಜಂತುಗಳಿಗೆ ಯಾವ ವ್ಯತ್ಯಾಸವೂ ಕೂಡ ಇಲ್ಲ. ಮೌಲಾಧಾರಿತವಾದಂಥ ಒಂದು ಜೀವನವನ್ನು ನಾವು ಮೈಗೂಡಿಸ್ಕೋಬೇಕು ಯುವಕರು. ದಯವಿಟ್ಟು ಆ ಮೌಲ್ಯಗಳನ್ನು ಮೈಗೂಡಿಸ್ಕೋಬೇಕು. ಆ ಮೌಲ್ಯಗಳು ಯಾವ ರೀತಿ ಬರ್ತದೆ? ನಮ್ಮ ವಿದ್ಯಾಭ್ಯಾಸದಿಂದ ನಮ್ಮ ಮೌಲ್ಯಗಳನ್ನು ರೂಪಿಸ್ಕೋಬೋದು. ಇನ್ನೊಬ್ಬರನ್ನು ಬದುಕೋದನ್ನು ನೋಡಿ ನಮ್ಮ ಜೀವನವನ್ನು ನಾವು ನಮ್ಮ ಬದುಕನ್ನು ಕಟ್ಕೋಬೋದು. ಇನ್ನೊಬ್ಬರು ಯಾವ ರೀತಿ ಬದುಕು ಹೋಗಿದ್ದಾರೆ, ಅವರು ಏನು ಮೌಲ್ಯಗಳನ್ನು ಈ ಸಮಾಜಕ್ಕೆ ಬಿಟ್ಟು ಹೋಗಿದ್ದಾರೆ, ಅವರ ಉದಾಹರಣೆಗಳನ್ನು ತೆಗೆದುಕೊಂಡು ನಾವು ಬದುಕ್ಬೋದು. ಉದಾಹರಣೆಗೆ ಹೇಳ್ಬೇಕಾದ್ರೆ, ನೆಲ್ಸನ್ ಮಂಡೇಲ ಸುಮಾರು 25 ವರ್ಷಗಳಿಂದ ಮೇಲ್ಪಟ್ಟು ಒಂದು ಸಣ್ಣ ಕೊಠಡಿಯಲ್ಲಿ ಸೆರೆವಾಸವನ್ನು ಅನುಭವಿಸಿದವರು. ಲಾಸ್ಟಲ್ಲಿ ಪತ್ರಕರ್ತರು ಅವರು ಬಿಡುಗಡೆ ಆದ ಕೇಳಿದ್ರು, ಇಷ್ಟು ವರ್ಷ ಹೇಗೆ ಕಳೆದ್ರಿ, who is your inspiring character ಅಂದರೆ Mahatma Gandhiji is my inspiring character ಅಂತಾರೆ. ಅಂದರೆ ಯಾಕಂತ ಹೇಳಿದ್ರೆ, ಮಹಾತ್ಮ ಗಾಂಧಿ ಅಂತ, ಸರ್ದಾರ್ ವಲ್ಲಭಾಯ್ ಪಟೇಲ್ರಂತಹ, ಲಾಲ್ ಬಹದ್ದೂರ್ ಶಾಸ್ತ್ರಿ ಏನು ಸರಳ ಜೀವನವನ್ನು ನಡೆಸುವ ಮೂಲಕ ಒಂದು ಸಮಾಜಕ್ಕೆ ತಮ್ಮದೇ ಆದಂಥ ಒಂದು ಮೌಲ್ಯಗಳನ್ನು ಈ ದೇಶದಲ್ಲಿ ಬಿಟ್ಟು ಹೋಗಿರ್ತಕ್ಕಂಥವ್ರು. ಅಂಥ ಮೌಲ್ಯಗಳನ್ನು ಮೈಗೂಡಿಸ್ಕೊಂಡು ಬದುಕುವಂಥ ಒಂದು ಹವ್ಯಾಸವನ್ನು ಯುವಕರು ಇವತ್ತು ಮೈಗೂಡಿಸ್ಕೊಂಡು ಬದುಕಬೇಕಾಗ್ತದೆ. ಅಷ್ಟೇ ಅಲ್ಲ, ಇವತ್ತು ಅನೇಕ ಸವಾಲುಗಳು ಇವತ್ತು ದೇಶದ ಮುಂದಿದೆ. ಅನೇಕ ಸಮಾಜ ಘಾತಕ ಶಕ್ತಿಗಳು ಈ ದೇಶವನ್ನು ಕಿತ್ತು ತಿನ್ನುವಂತಹ ಸಂದರ್ಭಗಳಿದ್ದಾವೆ. ಇದರ ವಿರುದ್ಧ ನಿಮ್ಮ ಹೋರಾಟಗಳು ನಿರಂತರವಾಗಿ ನಡೀಬೇಕು. ಈ ಸಮಾಜ ಘಾತಕ ಶಕ್ತಿಗಳ ವಿರುದ್ಧ ನಿಮ್ಮ ಹೋರಾಟಗಳು ಎಂದಿಗೂ ಕೂಡ ನಡೆಸಬೇಕಾಗ್ತದೆ. ಮತ್ತು ಈ ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದು ಅನಿಶ್ಚಿತ ಪದ್ಧತಿಗಳನ್ನು ಹೋಗಲಾಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಯುವಕರಿಂದ ಆಗಬೇಕು. ಏನು ಇವತ್ತು ಕೂಡ ಈ ಒಂದು ಜೀತದ ಪದ್ಧತಿ ಇದೆ. ಇಷ್ಟು ನಾವು ನಾಗರಿಕರಾಗಿ ನಾವು ಮುಂದುವರೆದ್ರೂ ಕೂಡ ಇವತ್ತು ಜೀತ ಪದ್ಧತಿ ಇದೆ. ತಂದೆ ತಾತ ಜೀತದಾಳನಾಗಿ, ಅವರಾದ್ಮೇಲೆ ಅವ್ರ ಮಗ ಜೀತದಾಳನಾಗಿ, ಅವರಾದ್ಮೇಲೆ ಅವ್ರ ಮೊಮ್ಮಗ ಜೀತದಾಳಾಗಿ ಇವತ್ತು ಅವರನ್ನು ಶೋಷಣೆಗೆ ಒಳಪಡಿಸ್ತಕ್ಕಂಥ ಅನೇಕ ಅಮಾನವೀಯ ಕೃತ್ಯಗಳು ಇವತ್ತು ಸಮಾಜದಲ್ಲಿ ನಡೀತಾ ಇದೆ. ಇಂಥ ಸಮಾಜ ಘಾತಕ ಶಕ್ತಿಗಳ ವಿರುದ್ಧ ಇದೇನಾದರೂ ಎಚ್ಚೆತ್ಕೊಂಡು ಈ ಸಮಾಜವನ್ನು ಸಮರ್ಪಕವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಏನಾದರೂ ಇದ್ದರೆ ಅದು ಯುವಕರಿಗೆ ಮಾತ್ರ. ಆ ಶಕ್ತಿ ನಿಮ್ಮಲ್ಲಿ ಮಾತ್ರ ಇದೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ನಿಮಗೆ ಹೇಳ್ತಕ್ಕಂಥದ್ದು, ಯುವಕರು ಒಂದು ಸಾಧನೆ ಮಾಡಿ ತೋರಿಸ್ಬೇಕು. ನೀವು ಏನು ಸಾಧನೆ ಮಾಡ್ಬೇಕಂತ ಹೇಳಿದ್ರೆ, ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರೆ, ಶಿಕ್ಷಕರು ಒಂದಷ್ಟು ನಮ್ಗೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ, ಈ ಸಮಾಜದಲ್ಲಿ ನಾನೇನು ಮಾಡಬೇಕು, ನನ್ನ ಜವಾಬ್ದಾರಿ ಏನು, ಈ ಸಮಾಜಕ್ಕೆ ನನ್ನ ಕೊಡುಗೆ ಏನು? ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ದೇಶ ನನಗೇನು ಮಾಡಿದೆ ಅನ್ನೋ ಮೊದಲು ನಾನು ದೇಶಕ್ಕೆ ಏನು ಮಾಡಿದೆ ಅಂತ ಒಂದು ಬಾರಿ ಯೋಚನೆ ಮಾಡು ಅಂತ ಹೇಳಿದ್ರು. ಅದಕ್ಕಾಗಿ ಏನಾದರೂ ಯುವಕರು ನೀವು ಒಳ್ಳೆಯ ಒಂದು ಸಾಧನೆಯನ್ನು ಮಾಡಿ ತೋರಿಸ್ಬೇಕಾಗ್ತದೆ. ಈಗ ಉದಾಹರಣೆಗೆ ಮುಳಬಾಗಿಲಿನ ಒಂದು ಉದಾಹರಣೆ ತೆಗೆದುಕೊಳ್ಳಿ. ಇವತ್ತು ತಿಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ನಾಗೇಂದ್ರ ಅಂತ ಒಬ್ಬ ವ್ಯಕ್ತಿ, ಸಾಮಾನ್ಯ ರೈತ ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಇವತ್ತು IAS ಅನ್ನು ಕಂಪ್ಲೀಟ್ ಮಾಡಿದ್ದಾನೆ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ಎಷ್ಟು ಹೆಮ್ಮೆ ಆಗ್ತದೆ, ಒಬ್ಬ ರೈತನ ಮಗ ಅದನ್ನ ಹೇಳ್ತಾ ಇದ್ದ, ನಾನು ಚಿಕ್ಕ ವಯಸ್ಸಿನಲ್ಲಿ ಎಮ್ಮೆ ಕರು ಎಲ್ಲ ಮೇಯಿಸ್ತಾ ಇದ್ದೆ, ವ್ಯವಸಾಯವನ್ನು ಮಾಡ್ತಾ ಇದ್ದೆ, ಇವತ್ತು ನಾನು ಈ ಮಟ್ಟಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ರೆ ಅದು ನಾನೊಬ್ಬ ರೈತನ ಮಗನಾಗಿ ನನಗೊಂದು ಹೆಮ್ಮೆಯ ವಿಚಾರ ಅಂತ ಮೊನ್ನೆ ಒಂದು ಕಡೆ ಹೇಳ್ತಾ ಇದ್ರು. ಅದೆಲ್ಲ ಸಾಧನೆ. ಇವತ್ತು ನಮ್ಮ ರೈತಾಪಿ ಕುಟುಂಬದಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗ ಒಂದು ಅತ್ಯುನ್ನತ ಒಂದು ಪದವಿಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದು ಒಬ್ಬ ಯುವಕನಾಗಿ ಆತನ ಮಾಡಿರ್ತಕ್ಕಂಥ ಒಂದು ಸಾಧನೆ. ಅದು ಈ ದೇಶಕ್ಕಾಗಿ ಅವರನ್ನ ಸೇವೆಯನ್ನು ಸಮರ್ಪಣೆ ಮಾಡಲಿಕ್ಕೆ ಈಗ ಸಜ್ಜಾಗಿದ್ದಾನೆ. ಇಂಥ ಉದಾಹರಣೆಗಳನ್ನು ನಾವು ಕೈಗೆತ್ತಿಕೊಳ್ಬೇಕಾಗ್ತದೆ. ಅದಕ್ಕಾಗಿ ಈ ದೇಶದ ಒಂದು ಭವಿಷ್ಯ, ಈ ದೇಶದ ಒಂದು ನಿಜವಾದಂಥ ಶಿಲ್ಪಿಗಳು ಯಾರಾದರೂ ಇದ್ದರೆ ಅದು ನೀವೇ. ನೀವು ಮನಸ್ಸು ಮಾಡಿದ್ರೆ ಈ ದೇಶದ ಒಂದು ಚರಿತ್ರೆಯನ್ನು ನೀವು ಬದಲಾಯಿಸಬಾರ್ದು. ಈ ದೇಶದ ಒಂದು ದಿಕ್ಸೂಚಿಯನ್ನು ಒಳ್ಳೆ ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಏನಾದಿದ್ರೆ ಅದು ಯುವಕರಿಗೆ ಮಾತ್ರ ಇದೆ. ಆ ಯುವಶಕ್ತಿ ಎಚ್ಚೆತ್ಕೊಂಡಾಗ, ಈ ಯುವಶಕ್ತಿ ಸಕಾರಾತ್ಮಕವಾಗಿ ಸಮಾಜದಲ್ಲಿ ಸ್ಪಂದಿಸಿದಾಗ ಒಂದು ಆರೋಗ್ಯಕರವಾದಂಥ ಒಂದು ಸ್ವಾಸ್ಥ್ಯ ಸಮಾಜವನ್ನು ಈ ದೇಶದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅಷ್ಟು ಶಕ್ತಿ. ಆದಮೇಲೆ ಕೊನೆಯದಾಗಿ ನಿಮಗೊಂದು ಸಂದೇಶ ಕೊಡ್ತಕ್ಕಂಥದ್ದು, ನಿಮ್ಮ ಜೀವನದಲ್ಲಿ ಆಗಲೇ ಹೇಳಿದಾಗೆ ಮೌಲ್ಯಗಳು ಹೇಗೆ ಯಾಕಿರಬೇಕು ಅಂತ ಹೇಳಿದ್ರೆ, ನಾನು ಪ್ರತಿಯೊಬ್ಬರಿಗೂ ಇದು ಕೂಡ ಅನ್ವಯಿಸ್ತದೆ. ಯಾಕೆ ಮೌಲ್ಯಗಳು ಇರಬೇಕು, ಮೌಲ್ಯಗಳನ್ನು ಮೈಗೂಡಿಸ್ಕೋಬೇಕು ಅಂತ ಹೇಳಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ ಈ ದೇಶದಲ್ಲಿ. ಜನ್ಮ ಕೊಟ್ಟಂಥ ತಂದೆ ತಾಯಿಗಳು, ನಮ್ಮ ಬದುಕಲಿಕ್ಕೆ ಒಂದು ಉದ್ಯೋಗ ಕೊಡಿಸಿದಂಥ ತಂದೆ ತಾಯಿಗಳು, ವಿದ್ಯಾಭ್ಯಾಸವನ್ನು ಕೊಟ್ಟಂಥ ತಂದೆ ತಾಯಿಗಳು ಕೊನೆಯ ದಿನಗಳಲ್ಲಿ ನಮ್ಗೆ ಬೇಡವಾಗಿದ್ದಾರೆ. ಇವತ್ತೇನಾಗ್ತಾ ಇದೆ, ಆ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ತಂದೆ ತಾಯಿಗಳನ್ನ ಎತ್ಕೊಂಡು ವೃದ್ಧಾಶ್ರಮಗಳು ಬಿಡುವಂಥ ಒಂದು ಕೃತ್ಯಕ್ಕೆ ಇವತ್ತು ಕೈ ಹಾಕಿದ್ದೀವಿ. ಅದಕ್ಕಾಗಿ ನಾನು ಹೇಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಮೌಲ್ಯಗಳನ್ನು ಮೈಗೂಡಿಸ್ಕೊಂಡಾಗ, ನಮ್ಮ ತಂದೆ ತಾಯಿ ನಮ್ಗೆ ಜನ್ಮ ಕೊಟ್ಟಿದ್ದಾರೆ, ನಮ್ಮನ್ನು ಜನ್ಮ ಕೊಡೋದಕ್ಕೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ, ಅವರು ನಮ್ಗೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ಏನು ಪರಿಶ್ರಮ ಪಟ್ಟಿದ್ದಾರೆ, ನಮ್ಮನ್ನು ಉದ್ಯೋಗಸ್ಥರನ್ನಾಗಿ ಮಾಡೋಕ್ಕೆ ಏನು ಪರಿಶ್ರಮ ಪಟ್ಟಿದ್ದಾರೆ, ನಾವು ಬದುಕಲಿಕ್ಕೆ ಒಂದು ಆಸ್ತಿ ಮಾಡಲಿಕ್ಕೆ ಅವ್ರು ಪಟ್ಟಿರ್ತಕ್ಕಂಥ ಪರಿಶ್ರಮ ಏನಂತ ಒಂದು 5 ನಿಮಿಷ ಯೋಚನೆ ಮಾಡಿ, ಆಗ ನಮ್ಮ ಜೀವನದ ಒಂದು ಮೌಲ್ಯಗಳನ್ನು ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಯುವಕರಿಗೆ ಕೂಡ ನಾನು ಒಬ್ಬ ಅಣ್ಣನಾಗಿ ತಮ್ಮನಾಗಿ ನಿಮಗೆ ನಾನು ಒಂದು ಮನವಿ ಮಾಡ್ಕೊಳ್ತಕ್ಕಂಥದ್ದು ಹೇಳ್ತಂದ್ರೆ, ಸಮಾಜಘಾತಕ ಶಕ್ತಿಗಳಿಂದ ಬಹಳ ದೂರ ಇರಿ.
ಇವತ್ತು ಸಮಾಜ ಘಾತಕ ಶಕ್ತಿಗಳು ನಿಮ್ಮನ್ನು ದಾರಿ ತಪ್ಪಿಸುವಂಥ ಒಂದು ಕೆಲಸಗಳನ್ನು ಮಾಡ್ತವೆ. ಅದರ ಬಗ್ಗೆ ಬಹಳ ಒಂದು ಎಚ್ಚರಿಕೆಯಿಂದ ಇರಬೇಕು ನೀವು. ದುಶ್ಶಕ್ತಿಗಳಿಂದ, ದುಷ್ಟ ಒಂದು ಚಟುವಟಿಕೆಗಳಿಂದ ನೀವು ದೂರ ಇರಬೇಕಾಗ್ತದೆ. ಇವತ್ತು ಕಾನೂನುಗಳು ಬಹಳ ಬಲಿಷ್ಠವಾಗಿದೆ ಈ ದೇಶದಲ್ಲಿ. ಕಾನೂನಿಗಿಂತ ದೊಡ್ಡವರು ಈ ದೇಶದಲ್ಲಿ ಯಾರೂ ಇಲ್ಲ, ಯಾರು ಕೂಡ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಹಾಗಾಗಿ ಒಂದು ದುಷ್ಟ, ಒಂದು ಕೆಟ್ಟ ಒಂದು ಹವ್ಯಾಸಗಳಿಗೆ ತಾವು ಕಿವಿಗೊಡಬೇಡಿ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸಮಾಜದಲ್ಲಿ ಅನೇಕ ಘಾತಕ ಶಕ್ತಿಗಳು ಇವತ್ತು ತಲೆದೂರಿ ಇಡೀ ಸಮಾಜದ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಒಂದು ಬಾರಿ ಯೋಚನೆ ಮಾಡಿ, ತಂದೆ ತಾಯಿಗಳು ನಿಮ್ಮ ಮೇಲೆ ಅಪಾರವಾದಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಅನೇಕ ರೀತಿಯಾದಂಥ ಒಂದು ಚಿಂತನೆಗಳನ್ನು ತಮ್ಮಲ್ಲಿ ತಲೆಯಲ್ಲಿ ಹಾಕ್ಕೊಂಡಿದ್ದಾರೆ. ನನ್ನ ಮಗ ಹೀಗಾಗಬೇಕು, ನನ್ನ ಮಗ ಹಾಗಾಗಬೇಕು, ನನ್ನ ಮಗಳು ಹೀಗಾಗಬೇಕು, ಓದಿ ದೊಡ್ಡವರಾಗಬೇಕು, ಸಮಾಜಕ್ಕೆ ಒಬ್ಬ ಪ್ರಯೋಜಕರಾಗಬೇಕು ಅಂತ. ಇವತ್ತು ದುಷ್ಟಶಕ್ತಿ ಒಂದು ದುಶ್ಶಕ್ತಿಗಳಿಗೆ ನೀವು ಎಲ್ಲರೂ ಕೂಡ ಬಲಿ ಆಗ್ತಕ್ಕಂಥದ್ದು ಬೇಡ. ಅನೇಕ ರೀತಿಯಲ್ಲೂ ಕೂಡ ನಿಮ್ಮ ಮೇಲೆ ಅದು ಒಂದಲ್ಲ ಒಂದು ರೀತಿ ನಿಮ್ಮ ಮೇಲೆ ಪ್ರಭಾವಗಳನ್ನು ಬೀರ್ತಾರೆ. ಒಂದು ನಿಮಿಷ ಯೋಚನೆ ಮಾಡಿ, ನಾನು ನಡೀತಾ ಇರ್ತಕ್ಕಂಥ ಹಾದಿ ಹೇಗಿದೆ, ನಾನು ನಡೀತಾ ಇರ್ತಕ್ಕಂಥ ದಾರಿ ಹೇಗಿದೆ ಅಂತಕ್ಕಂಥ ಒಂದು 5 ನಿಮಿಷ ಯೋಚನೆ ಮಾಡಿ. ಇವತ್ತು ನೀವು ಬದುಕುವಂಥ ಸಂದರ್ಭದಲ್ಲಿ ನಿಮಗೆ ಜನ್ಮ ಕೊಟ್ಟಂಥ ತಂದೆಗಳು ನಿಮ್ಮ ನೆನಪಲ್ಲಿರಲಿ. ನೀವು ಬದುಕುವಂಥ ಸಂದರ್ಭದಲ್ಲಿ ನಿಮಗೆ ವಿದ್ಯೆ ಕೊಟ್ಟಂಥ ಶಿಕ್ಷಕರು ನಿಮ್ಮ ಗಮನದಲ್ಲಿರಲಿ. ಇದಕ್ಕಿಂತ ದೊಡ್ಡದಾಗಿ ನಾನು ಸಮಾಜದ ಮಧ್ಯೆ ಬದುಕ್ತಾ ಇರ್ತಕ್ಕಂಥ ಒಬ್ಬ ಸಂಘಜೀವಿ, ಸಮಾಜದಲ್ಲಿ ನನ್ನ ನಡೆ ಹೇಗಿರಬೇಕು, ನನ್ನ ನುಡಿ ಹೇಗಿರಬೇಕು, ಸಮಾಜದೊಂದಿಗೆ ನನ್ನ ಸಂಪರ್ಕಗಳು ಯಾವ ರೀತಿ ಇರಬೇಕು, ಸಮಾಜದೊಂದಿಗೆ ನನ್ನ ಅವಿನಾಭಾವ ಸಂಬಂಧಗಳು ಯಾವ ರೀತಿ ಇರಬೇಕು. ಯಾಕಂತ ಹೇಳಿದ್ರೆ ಒಂದು ಸಮಾಜ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಬೇಡಿ. ಯಾವುದೇ ರೀತಿಯಲ್ಲೂ ಕೂಡ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಡಿ, ಕಾನೂನಿಗೆ ವಿರುದ್ಧವಾದಂಥ ಕೆಲಸಗಳನ್ನು ಮಾಡಬೇಡಿ. ಯಾಕಂದರೆ ಕಾನೂನಿಗೆ ಯಾರೂ ದೊಡ್ಡವರಲ್ಲ, ಕಾನೂನು ಬಹಳ ಬಲಿಷ್ಠವಾಗಿದೆ. ತಪ್ಪು ಮಾಡಿದರೆ ಅದಕ್ಕೆ ಶಿಕ್ಷೆ ಬಹಳಷ್ಟು ಇರ್ತದೆ. ಆ ನಿಟ್ಟಿನಲ್ಲಿ ಯಾವತ್ತೂ ಕೂಡ ನೀವು ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗೋದು ಬೇಡ. ಒಂದು ದುಷ್ಟ ಒಂದು ಏನು ಹವ್ಯಾಸಗಳಿಗೆ ಬಲಿ ಆಗ್ತಕ್ಕಂಥದ್ದು ಬೇಡ. ನೀವು ಈ ಸಮಾಜವನ್ನು ಕಟ್ಟುವಂಥ, ಈ ಸಮಾಜವನ್ನು ಬೆಳಗಿಸುವಂಥ ಒಂದು ದಾರಿದೀಪ ನೀವು. ಈ ಸಮಾಜ ಒಂದು ಉತ್ತಮ ರೀತಿಯಲ್ಲಿ ಸಾಗಬೇಕಾದ್ರೆ ಅದು ಸಂಪೂರ್ಣ ಜವಾಬ್ದಾರಿ ನಿಮ್ಮದಾಗಿದೆ. ಇವತ್ತು ದೇಶ ಉಳಿಬೇಕಾದ್ರೆ ನಿಮ್ಮ ಪಾತ್ರ ಬಹಳಷ್ಟಿದೆ ಅಂತ ಹೇಳ್ತಾ, ಇವತ್ತು ನೀವು ಹೆಜ್ಜೆ ಹಾಕುವಂಥ ಒಂದು ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ಬಹಳ ಸೂಕ್ಷ್ಮದಿಂದ ಹೆಜ್ಜೆ ಹಾಕಬೇಕಾಗ್ತದೆ. ನಾನು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದೀನಿ, ನನ್ನ ದಿಕ್ಕು ಈ ಸಮಾಜಕ್ಕೆ ಪೂರಕವಾಗಿದೆ ಅಥವಾ ಮಾರಕವಾಗಿದೆ ಅಂತ ಒಂದು 5 ನಿಮಿಷ ಯೋಚನೆ ಮಾಡಿ. ನೀವು ಹಾಕುವಂಥ ಒಂದು ಪ್ರತಿಯೊಂದು ಹೆಜ್ಜೆ ಮುಂಬರುವಂಥ ಒಂದು ಪೀಳಿಗೆಗೆ ಅದು ಮಾದರಿ ಆಗಬೇಕು. ಈ ಸಮಾಜ ಒಂದು ಭಾರತದ ಒಂದು ಸದೃಢ ರಾಷ್ಟ್ರ ಕಟ್ಟುವಂತಿರಬೇಕು. ಆ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ದೇಶದ ಒಂದು ಭಕ್ತಿಯನ್ನು, ಚಿಂತನೆಯನ್ನು ಮೂಡಿಸುವಂಥ ಕೆಲಸಗಳನ್ನು ಕೂಡ ತಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ದಯವಿಟ್ಟು ನಿಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ಯುವಕರಲ್ಲಿ ನಿಮ್ಮಲ್ಲಿ ಒಳ್ಳೆಯ ಆಧ್ಯಾತ್ಮಿಕ ಒಂದು ಗುಣಗಳನ್ನು ಬೆಳೆಸ್ಕೊಳ್ಳಿ, ಹಿರಿಯರ ಬಗ್ಗೆ ಗೌರವವನ್ನು ಬೆಳೆಸ್ಕೊಳ್ಳಿ, ಈ ಸಮಾಜವನ್ನು ಕಟ್ಟುವಂಥ ಪರಿಕಲ್ಪನೆಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಬದುಕಬೇಕಾಗ್ತದೆ. ಯಾವುದೇ ರೀತಿಯಾದಂಥ ಸಮಾಜ ಘಾತಕ ಶಕ್ತಿಗಳಲ್ಲಿ ಭಾಗವಾಗ್ತಕ್ಕಂಥದ್ದು, ದುಷ್ಟ ಒಂದು ಹವ್ಯಾಸಗಳಿಗೆ ಕಿವಿ ಕೊಡ್ತಕ್ಕಂಥದ್ದಾಗೋದು ಅಥವಾ ಕಾನೂನುಗಳನ್ನು ಕೈಗೆತ್ಕೊಳ್ಳುವಂಥದ್ದಾಗೋದು, ಇವು ಯಾವುದು ಕೂಡ ಆಗೋದು ಬೇಡ. ಬಹುಶಃ ನಾನು ಭಾವಿಸ್ತೇನೆ, ಈ ದೇಶ ಸದೃಢ ರಾಷ್ಟ್ರ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಬಲಿಷ್ಠವಾದಂಥ ರಾಷ್ಟ್ರವಾಗ್ತದೆ ನಮ್ಮದು ಅಂತಕ್ಕಂಥ ಸಂಪೂರ್ಣ ನಂಬಿಕೆ ನನಗಿದೆ. ಆ ಬಲಿಷ್ಠವಾದಂಥ ಒಂದು ರಾಷ್ಟ್ರ ಇವತ್ತು ನಿರ್ಮಾಣ ಆಗಬೇಕಾದ್ರೆ ನಮ್ಮ ಯುವಕರಿಂದಲೇ ಆಗಬೇಕು. ಆ ಯುವಕರು ಮುಂದೆ ಬಂದು ಈ ಬಲಿಷ್ಠ ರಾಷ್ಟ್ರವನ್ನು ಕಟ್ತಾರೆ ಅಂತಕ್ಕಂಥ ನನಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ ಅಂತ ಹೇಳ್ತಾ, ಜೈ ಯುವಶಕ್ತಿ. ಯಾವತ್ತು ಯುವಶಕ್ತಿಗೆ ಜಯವಾಗಲಿ. ಯುವಶಕ್ತಿ ದೇಶದ ಪ್ರಗತಿಗೆ ಒಂದು ಒಳ್ಳೆಯ ಒಂದು ಪೂರಕವಾಗಿ ಕೆಲಸ ಮಾಡಲಿ ಅಂತ ಕೂಡ ಸಮಸ್ತ ಯುವಕರಿಗೆ ಆ ಭಗವಂತ ಅಷ್ಟೈಶ್ವರ ಆರೋಗ್ಯ ಕೊಟ್ಟು ಅವರಿಗೆ ಒಳ್ಳೆಯ ಒಂದು ಸದ್ಗುಣಗಳನ್ನು ಕೊಟ್ಟು ಈ ಸಮಾಜವನ್ನು ತಿದ್ದಿ ತೀಡುವಂಥ ವ್ಯಕ್ತಿಗಳಾಗಿ ಈ ನವ ಸಮಾಜವನ್ನು ಕಟ್ಟುವಂಥ ಶಕ್ತಿಗಳಾಗಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟಂಥ ನನಗೆ MULBAGAL ಘಟಕದ ಸಂಪಾದಕರು ಮತ್ತು ವರದಿಗಾರರ ಸಂಘಕ್ಕೆ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.